Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇವತ್ತು ಟಿಫನ್ಗೆ ಮಾರ್ನಿಂಗ್ ನಾನು ಚಪಾತಿ ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ಬೇಗ ಬೇಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಆಂಜನೇಯನ ಜಯಂತಿ ಇದೆ ಅಲ್ವಾ, ಪೂಜೆ ಮಾಡಬೇಕು, ಗುಡಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೆ ನೋಡೋಣ ಬನ್ನಿ. ಹೀರೆಕಾಯಿ ಈರುಳ್ಳಿ ಹೆಚ್ಚಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಹಿಟ್ಟನ್ನು ನೆನೆ ಇಟ್ಕೊಂಡಿದ್ದೀನಿ. ಮಾಡಬೇಕು ಫ್ರೆಂಡ್ಸ್, ಬೇಗ ಬೇಗ ಮಾಡಿದರೆ ಗುಡಿಗೆ ಹೋಗೋದಕ್ಕೆ ಈಸಿ ಆಗುತ್ತೆ ಬೇಗ. ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ತಾ ಇದ್ದೀನಿ. ಈರುಳ್ಳಿ ಪಟ್ಪಟ ಅಂತ ಮಾಡಬೇಕು ಫ್ರೆಂಡ್ಸ್, ಲೇಟ್ ಆಗ್ಬಿಟ್ಟಿದೆ. ಪೂಜೆ ಮಾಡಬೇಕಲ್ವಾ, ಪೂಜೆ ಸಾಮಾನು ತೊಳ್ಕೊಂಡು ಇನ್ನು ಪೂಜೆ ಮಾಡಬೇಕು ಫ್ರೆಂಡ್ಸ್. ನಾನು ಯಾವಾಗ ಆಗುತ್ತೆ ನೋಡಬೇಕು. ಆಲ್ರೆಡಿ ಇವಾಗ ಎಂಟೂವರೆ ಆಗ್ಬಿಟ್ಟಿದೆ. ಹಸ್ಬೆಂಡಿಗೆ ಬೇರೆ ಟಿಫನ್ ಮಾಡ್ಕೊಡ್ಬೇಕು. ಸ್ವಲ್ಪ ಲೇಟೇ ಆಗ್ಬಿಡ್ತು ಫ್ರೆಂಡ್ಸ್ ಇವತ್ತು. ಲೇಟ್ ಲೇಟಾಗಿ ಎಚ್ಚರ ಆಗ್ಬಿಡ್ತು, ಲೇಟಾಗಿ ಎದ್ಬಿಟ್ಟೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ನೋಡಿ. ಇವಾಗ ಹೀರೆಕಾಯಿ ಹಾಕೊಂತ ಇದ್ದೀನಿ. ಹೀರೆಕಾಯಿ ಸ್ನಾನ ಮುಗಿಸ್ಕೊಂಡು ಆಮೇಲೆ ಟಿಫನ್ ಮಾಡೋಣ ಅಂತ ಅನ್ಕೊಂಡಿದ್ದೆ ಫ್ರೆಂಡ್ಸ್. ನಾನು ಏನು ಮಾಡಿದ್ದೀನಿ ಗೊತ್ತಾ, ನೀರಿಗಿಟ್ಟಿದ್ದೀನಿ, ನೀರಿನ ಸ್ವಿಚ್ ಹಾಕಿಲ್ಲ ಫ್ರೆಂಡ್ಸ್. ಎಷ್ಟು ಮರುದಿದೆ ಅಂದರೆ ಬೇಗ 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 ಮಾಡ್ಕೋಬೇಕು ಅನ್ನೋ ಆ ಕಡೆ ಹೋಗ್ಬಿಟ್ಟಿದೆ ನಾನು. ಅದಕ್ಕೆ ಇದು ನೀರಿನ ಸ್ವಿಚ್ ಹಾಕೋದು ಮರ್ತ್ಬಿಟ್ಟಿದ್ದೀನಿ. ಮತ್ತೆ ಇವಾಗ ಹೋಗಿ ಸ್ವಿಚ್ ಹಾಕಿ ಬಂದಿದ್ದೀನಿ. ಶೇಂಗಾ ಪುಡಿ ಖಾರ ಹಾಕಿದ್ದೀನಿ. ಫುಲ್ಲು ಡೀಟೇಲ್ಸ್ ಏನೂ ತೋರಿಸಿಲ್ಲ ಫ್ರೆಂಡ್ಸ್, ನನಗೂ ಲೇಟ್ ಆಗಿದೆ. ಆಲ್ರೆಡಿ ಗೊತ್ತಲ್ವಾ ಎಲ್ಲರಿಗೂ ಹೀರೆಕಾಯಿ ಮಾಡೋದು ಯಾವ ರೀತಿ ಅಂತ. ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ, ಸಣ್ಣದಾಗಿ ಹಚ್ಬಿಟ್ಟು ಮಾಡ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಎಣ್ಣೆ ಹೀರೆಕಾಯಿ ಮಾಡ್ತೀನಿ ಅಂದ್ರೆ ನನಗೆ ಟೈಮ್ ಇಲ್ಲ ಈಗ. ಅದಕ್ಕೆ ಇದೇ ರೀತಿ ಮಾಡೋ ಮಾಡಲ ಅಂತ ಕೇಳಿದೆ ಹಸ್ಬೆಂಡ್ನ, ಓಕೆ ಮಾ ಅಂತ ಹೇಳಿದ್ರು. ಕುದಿಬೇಕು ಫ್ರೆಂಡ್ಸ್, ಇದು ಚೆನ್ನಾಗಿ ನೀರು ಬಿಟ್ಕೋಬೇಕು ನೋಡಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಕುದ್ಬಿಟ್ರೆ ಆಯ್ತು ಫ್ರೆಂಡ್ಸ್, ಪಲ್ಯ ರೆಡಿ ಆಗುತ್ತೆ. ಕುಡಿತಾ ಇದ್ದೆ ನೋಡಿ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗ್ದಿತ್ತು ನೋಡಿ. ಪಲ್ಯ ಮಾಡೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು ಫ್ರೆಂಡ್ಸ್. ಟೈಮು ಒಂಬತ್ತು ಹತ್ತೇ ಆಯಿತು. ನೀರಿಗಿಟ್ಟಿದ್ದೀನಿ, ನೀರು ಕಾಯಬೇಕು ಈಗ. ನೀರು ಕಾಯೋವರೆಗೂ ಇಷ್ಟು ಟೀ ಕುಡಿಯೋಣ ಅಂತ. HanumanJayanti ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಏನೋ ಫಂಕ್ಷನ್ ನಡೀತಾ ಇದೆ ಅನಿಸುತ್ತೆ, ತೋರಿಸ್ತೀನಿ. ಅದು ಬಂದರೆ ಒಂದು ಕ್ಲಿಪ್ಪಿಂಗ್ ತೊಗೊತೀನಿ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ನಾನ ಎಲ್ಲ ಮುಗೀತು, ಇವಾಗ ಬಂದೆ. ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು ಫ್ರೆಂಡ್ಸ್. ನಾನೇನು ಹಚ್ಚಲ್ಲ ಫ್ರೆಂಡ್ಸ್, ವಿಭೂತಿ ಬಿಟ್ಟರೆ ಏನು ಹಚ್ಚೋದಿಲ್ಲ. ಪೌಂಡ್ಸ್ ಪೌಡ್ರ್ ಬಿಟ್ಟು ಮತ್ತು ವಿಭೂತಿ ಬಿಟ್ಟರೆ ಏನು ಹಚ್ಚೋದಿಲ್ಲ. ಇವಾಗ ಚಳಿ ಇರೋದಕ್ಕೆ ಪೌಂಡ್ಸ್ ಪೌಡ್ರನ್ನು ಬಿಟ್ಬಿಟ್ಟಿದ್ದೀನಿ. ಪೂಜೆ ಮಾಡಬೇಕಾದ್ರೆ ವಿಭೂತಿ ಇರಲೇಬೇಕು ಫ್ರೆಂಡ್ಸ್.
ಆ ಕ್ರೀಮ್ ಈ ಕ್ರೀಮ್ ಏನೂ ಹಚ್ಚೋದಿಲ್ಲ ಫ್ರೆಂಡ್ಸ್. ಮೊದಲೇ ನಂದು ಆಯಿಲಿ ಸ್ಕಿನ್ನು, ಪಿಂಪಲ್ಸ್ ಆಗಿಬಿಡುತ್ತೆ ಅನ್ನೋ ಭಯದಿಂದ ನಾನು ಏನೂ ಹಚ್ಚೋದೇ ಇಲ್ಲ. ಇವಾಗ ಲಿಪ್ ಬಾಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಮೊನ್ನೆ ಮೊನ್ನೆ. ಬನ್ನಿ ಫ್ರೆಂಡ್ಸ್, ಇವಾಗ ಪೂಜೆ ಮಾಡೋಣ ಅಂತ. ಆಂಜನೇಯ ಫೋಟೋನೂ ಇದೆ ಫ್ರೆಂಡ್ಸ್ ಇಲ್ಲಿ. ಪೂಜೆ ಮಾಡಬೇಕು ನೋಡಿ ಆಂಜನೇಯಿಗೆ. ಆಂಜನೇಯನ ಜಯಂತಿ ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಆಂಜನೇಯನ ಫೋಟೋ ತೊಗೊಂಡು ಪೂಜೆ ಮಾಡಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡೋಣ ಅಂತ. ನಿನ್ನೆ ಮಾಡಿದ ಪೂಜೆ ನೋಡಿ ಇದು. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ಒಣಗಿಸ್ಕೊಂಡು ಕ್ಲಿಪ್ ಹಾಕ್ಕೊತೀನಿ ಫ್ರೆಂಡ್ಸ್. ಹಿಂಗೆ ಕಟ್ಬಿಟ್ಟು ಪೂಜೆ ಮಾಡಬಾರ್ದು. ಬನ್ನಿ ಫ್ರೆಂಡ್ಸ್. ಬಾಚ್ಕೊಂಡಿಲ್ಲ ಫ್ರೆಂಡ್ಸ್ ನಾನು, ಬಾಚ್ಬಿಟ್ಟು ಪೂಜೆ ಮಾಡಬಾರ್ದು, ಅದಕ್ಕೆ ಕೈಯಿಂದ ಹಿಂಗೆ ಅಂದ್ಕೊಂಡು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ಹೋಗಿ ತುಳಸಿ ಕಿತ್ಕೊಂಬರೋಣ ಬನ್ನಿ. ಮೇಲ್ಗಡೆ ಆ ಎಣ್ಣ ಇದ್ದ ಫ್ರೆಂಡ್ಸ್, ಅದಕ್ಕೆ ಇಷ್ಟೇ ಕಿತ್ಕೊಂಬಂದೆ. ನನಗೂ ಇಷ್ಟೇ ಬೇಕಾಗಿತ್ತು, ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಒಬ್ಬ ಅಣ್ಣ ಏನೋ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದ. ಇಲ್ಲಿ ಪೂಜೆಗೆ ನಾನು ತುಳಸಿ ಮತ್ತು ಹೂವು ರೆಡಿ ಮಾಡ್ಕೊಂಡಿದ್ದೀನಿ. ಎಡೆಗೆ ಆ್ಯಪಲ್ ಇತ್ತಲ್ವ, ಹಣ್ಣು ಇಡಬೇಕಲ್ವ, ಬಾಳೆಹಣ್ಣಿಲ್ಲ, ಅದಕ್ಕೆ ಆ್ಯಪಲ್ ಇಡ್ತಾ ಇದ್ದೀನಿ. ಯಾವ ಹಣ್ಣು ಇಟ್ಟರು ಒಳ್ಳೇದೇ ಫ್ರೆಂಡ್ಸ್, ಅದಕ್ಕೆ ನನ್ನ ಹತ್ರ ಆ್ಯಪಲ್ ಇತ್ತು, ಆ್ಯಪಲ್ ಇಡಕತ್ತೀನಿ. ನೆಕ್ಸ್ಟು ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಇಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೈವೇದ್ಯಕ್ಕೆ ನಾನು ಕೇಸರಿ ಬಾತ್ ಥರ ಒಂದು ಸಿರಾ ಮಾಡ್ಕೊತಾ ಇದ್ದೀನಿ. ನೀರು ಕಾದಿದೆ, ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಬೆಲ್ಲದ ಕೂಡ ಮಾಡ್ತಾ ಇದ್ದೀನಿ. ಬೆಲ್ಲದ ಕೂಡ ಮಾಡಿದ್ರೆ ಇನ್ನೂ ಶ್ರೇಷ್ಠವಾದಲ್ವಾ. ಇದು ಚೆನ್ನಾಗಿ ಕರಗಬೇಕು ನೋಡಿ. ಸ್ವಲ್ಪ ಕೇಸರಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಕೇಸರಿ ಗೊತ್ತಲ್ವಾ, ಕೇಸರಿ ಹಾಕ್ತಾ ಇದ್ದೀನಿ.
ಇದಕ್ಕೇನು ಗೋಡಂಬಿ ದ್ರಾಕ್ಷಿ ಏನು ತುಪ್ಪದಲ್ಲಿ ಹುರಿದು ಹಾಕ್ತಾ ಇಲ್ಲ ಫ್ರೆಂಡ್ಸ್, ನಾನು ಸಿಂಪಲ್ಲಾಗಿ ಪ್ಲೇನಾಗಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕದು, ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಕುದಿಬೇಕಾದ್ರೆ ಈ ನುಚ್ಚು ತೊಗೊಂಡಿರ್ತೀವಲ್ವ, ನುಚ್ಚು ಹಾಕಬೇಕು ನೋಡಿ. ಇನ್ನೂ ಸ್ವಲ್ಪ ಕುದಿಲಿ, ಕುದ್ದ ಮೇಲೆ ನುಚ್ಚು ಹಾಕೋಣ. ಫಸ್ಟಿಗೆ ಮಾಡಿ ಇಟ್ಕೊಂಡ್ಬಿಟ್ರೆ ತಣ್ಣಗಾಗುತ್ತೆ ಫ್ರೆಂಡ್ಸ್. ಯಾವುದೇ ಎಡೆ ಮಾಡಬೇಕಾದ್ರೆ ಬಿಸಿ ಬಿಸಿ ಎಡೆ ಮಾಡಬಾರ್ದು ದೇವರಿಗೆ. ಅದಕ್ಕೆ ನಾನು ಇವಾಗಲೇ ಮಾಡ್ಕೊತಾ ಇದ್ದೀನಿ. ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಸ್ನಾನ ಮುಗಿಸ್ಕೊಂಡು ಮಾಡಬೇಕು ಫ್ರೆಂಡ್ಸ್ ಪ್ರಸಾದನ. ಇವಾಗ ನೋಡಿ ಕುದೀತಾ ಇದೆ, ಇವಾಗ ನುಚ್ಚು ಹಾಕ್ತಾ ಇದ್ದೀನಿ. ನುಚ್ಚು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಬೇಕು. ತುಪ್ಪ ಹಾಕ್ಬೋದು ಫ್ರೆಂಡ್ಸ್, ನಾವು ತುಪ್ಪ ಯೂಸ್ ಮಾಡಿದ್ದೀವಿ, ಅದಕ್ಕೆ ಬೇಡ ಅಂತ ತುಪ್ಪ ಹಾಕ್ತಾನೆ ಇಲ್ಲ, ಹಾಗೆ ಪ್ಲೇನಾಗೆ ಮಾಡ್ತಾ ಇದ್ದೀನಿ. ನೋಡಿ ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಕುದಿಲಿ, ಅಷ್ಟರಲ್ಲಿ ನಾನು ಪೂಜೆ ಮಾಡ್ತೀನಿ. ವಿಭೂತಿ ಎಲ್ಲ ಹಚ್ಚಿದ್ದೀನಿ ಫ್ರೆಂಡ್ಸ್. ಇವಾಗ ತುಳಸಿ ಮತ್ತೆ ಹೂವು ಏರಿಸ್ಬೇಕು. ಸ್ಕೂಲು ಪ್ರೇಯರ್ ಆಗ್ತಾ ಇದೆ ನೋಡಿ. ಎಡೆ ಮಾಡ್ಕೋಬೇಕು ಫ್ರೆಂಡ್ಸ್, ಪೂಜೆ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಆಂಜನೇಯನ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಮನೇಲಿ ಫೋಟೋ ಇತ್ತಲ್ವ, ಅದ್ರ ಜೊತೆ ಮಾಡಿದ್ದೀನಿ. ವಿಗ್ರಹ ಇದ್ದರೆ ವಿಗ್ರಹ ಕೂಡ ಮಾಡ್ಬೋದಂತೆ. ನನ್ನ ಹತ್ರ ಫೋಟೋನೇ ಇತ್ತು, ಅದಕ್ಕೆ ಫೋಟೋದ ಜೊತೆನೇ ಮಾಡಿದ್ರಾಯಿತು ಅಂತ ಫೋಟೋದ ಜೊತೆನೇ ಮಾಡ್ತಾ ಮಾಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಇದು ಸೈಡಿಗೆ ಮನೆ ದೇವ್ರ ಫೋಟೋ, ಲಕ್ಷ್ಮಿ ಫೋಟೋ.
ಇಲ್ಲಿ ಫ್ರೆಂಡ್ಸ್ ರಾ ಇದು ರಾಮನಿಗೂ ಪೂಜೆ ಮಾಡಿದ್ದೀನಿ. ನಮ್ಮ ಮನೆ ಪುಟ್ಟ ರಾಮ ಫೋಟೋ ಇರೋದು ಅಷ್ಟೇ. ರಾಮನಿಗೆ ಪೂಜೆ ಮಾಡಿ ಆಂಜನೇಯಗೆ ಪೂಜೆ ಮಾಡಬೇಕಲ್ವ, ಅದಕ್ಕೆ ರಾಮನಿಗೆ ಪೂಜೆ ಮಾಡಿದ್ದೀನಿ ನೋಡಿ. ಇದೇ ಫೋಟೋ ಇರೋದು ಫ್ರೆಂಡ್ಸ್, ಅದಕ್ಕೆ ಇಲ್ಲೇ ಮಾಡಿದ್ದೀನಿ.
ಫೈನಲ್ ಆಗಿ ಪೂಜೆ ಆಯಿತು ಫ್ರೆಂಡ್ಸ್, ಆಂಜನೇಯಗೆ ಪೂಜೆ ಮಾಡಿದ್ದು ಆಯಿತು. ನಾನು ಇವಾಗ ಪ್ರಸಾದ ತಿನ್ನೋದಕ್ಕೆ ಬಂದಿದ್ದೀನಿ. ಇವಳೇನಪ್ಪ ಬೋಗಣಿ ತೊಗೊಂಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ. ಮತ್ತು ಪ್ಲೇಟ್ ಏನಕ್ಕೆ ಮಾಡೋದು ಫ್ರೆಂಡ್ಸ್, ನನಗೆ ಅಲ್ವಾ ಕಷ್ಟ ತೊಳೆಯೋದಕ್ಕೆ. ಅದಕ್ಕೆ ಇದರಲ್ಲೇ ತಿನ್ನೋಣ ಅಂತ ಇದರಲ್ಲೇ ತಿಂತಾ ಇದ್ದೀನಿ. ಆಮೇಲೆ ಚಪಾತಿ ತಿಂತೀನಿ ಫ್ರೆಂಡ್ಸ್. ಫಸ್ಟ್ ಸ್ವೀಟ್ ತಿಂದು ಆಮೇಲೆ ಚಪಾತಿ ತಿಂತೀನಿ. ಸಿ ಫ್ರೆಂಡ್ಸ್, ಹಾಲು ಹಾಕ್ಕೊಂಬಂದಿದ್ದೀನಿ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ.
ತೊಳಿಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಇದನ್ನೇ ತೊಗೊಂಡಿದ್ದೀನಿ. ಸಖತ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಬಿಸಿ ಚಪಾತಿ ಮಾಡ್ಕೊತಾ ಇದ್ದೀನಿ ನಾನು. ಹಸ್ಬೆಂಡಿಗೇನು ಬಿಸಿ ಮಾಡಿಕೊಟ್ಟೆ, ನಾನು ಬಿಸಿ ಮಾಡಿಕೊಂಡೇ ತಿನ್ನೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ಪದ್ರ ಚಪಾತಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಎಣ್ಣೆ ಹಚ್ಚೋಕೆ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಅದು ಹಿಂಗೆ ಹಚ್ತೀವಲ್ವಾ, ಅದು ಏನಾಗುತ್ತೆ ಅಂದರೆ ಕಟ್ ಕಟ್ಟಾಗಿ ನಿಂತ್ಬಿಡ್ತು. ಅದಕ್ಕೆ ಯಾಕಪ್ಪ ಇದು, ಅದರಲ್ಲಿ ಬೇರೆ ಪ್ಲಾಸ್ಟಿಕ್, ಅದು ಸುಮ್ಮನೆ ಯಾಕೆ ಬೇಕು ಅಂತ ಬಿಸಾಡ್ಬಿಟ್ಟೆ ಫ್ರೆಂಡ್ಸ್. ಕೈಯಿಂದೇನ ಹಾಕಿದರೆ ನಮ್ದೇನು ಕೈ ಸೌದೋಗಲ್ಲ ಅಲ್ವಾ, ಅದಕ್ಕೆ ನೋಡಿ ಎಷ್ಟು ಇದು ಬೆಳಗ್ಗೆ ಬೆಳಗ್ಗೆ ನೆನೆ ಇಟ್ಟಿದ್ದೆ, ಅದಕ್ಕೆ ಚೆನ್ನಾಗಿ ಉಬ್ತಾ ಇದೆ ನೋಡಿ ಚಪಾತಿ. ಆಶೀರ್ವಾದ ಅಲ್ವಾ ಫ್ರೆಂಡ್ಸ್, ಗೋಧಿ ಹಿಟ್ಟು ಸಖತ್ತಾಗಿ ಬರುತ್ತೆ ಚಪಾತಿ. ಯಾವಾಗಲೂ ನಾವು ಅದನ್ನೇ ಯೂಸ್ ಮಾಡೋದು. ಅಂದರೆ ಜಾಸ್ತಿ ಎಣ್ಣೆ ಹಾಕೋದಿಲ್ಲ ಫ್ರೆಂಡ್ಸ್ ನಾನು ಮೇಲ್ಗಡೆ, ಯಾಕಂದರೆ ಒಳಗಡೆ ಪದ್ರ ಚಪಾತಿ ಮಾಡಬೇಕಾದ್ರೆ ಹಾಕಿರ್ತೀವಲ್ವ, ಅದಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಉಚ್ಕೊತ ಸುಡ್ತಾ ಇದೆ ಫ್ರೆಂಡ್ಸ್ ಇದು. ಅಪ್ಪ ಸುಡುತ್ತೆ ಫ್ರೆಂಡ್ಸ್, ಆಮೇಲೆ ಒಂದು ನಿಧಾನಕ್ಕೆ ಬಿಚ್ತೀನಿ. ಪದ್ರ ಸಪ್ ಚಪಾತಿ ನೀಟಾಗಿ ಉಚ್ಚಿಬಿಡ್ತಾವೆ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಚಪಾತಿ ರೆಡಿ ಆಯಿತು. ರೆಡಿ ಆಗಿದ್ದಾವೆ ನೋಡಿ ಚಪಾತಿ. ಈ ಕಡೆ ಪಲ್ಯನೂ ರೆಡಿ ಆಗಿದೆ, ಹೀರೆಕಾಯಿ ಪಲ್ಯ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ನೋಡೋದಕ್ಕೆ. ಬನ್ನಿ ಫ್ರೆಂಡ್ಸ್ ಟಿಫನ್ ಮಾಡೋಣ ಅಂತ ಚಪಾತಿ ಹೀರೆಕಾಯಿ ಪಲ್ಯ. ಬಟ್ಟೆ ವಾಶ್ ಮಾಡಲ್ಲ ಫ್ರೆಂಡ್ಸ್, ಯಾಕಂದರೆ ಇವತ್ತು ಗುಡಿಗೆ ಹೋಗ್ಬೇಕಲ್ವ, ಬುಟ್ಟು ಬಟ್ಟೆ ಮುಟ್ಬಿಟ್ಟು ಗುಡಿಗೆ ಹೋಗಲ್ಲ, ಅದಕ್ಕೆ ನಾನು ಬಟ್ಟೆ ವಾಶ್ ಮಾಡಲ್ಲ, ನಾಳೆ ವಾಶ್ ಮಾಡ್ತೀನಿ. ಬಿಸಿ ಬಿಸಿ ಚಪಾತಿ ಹೀರೆಕಾಯಿ ಪಲ್ಯ ನೋಡಿ ಫ್ರೆಂಡ್ಸ್.
ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ friends. Thank you for watching. ಗುಡಿಗೆ ಹೋಗಿರೋ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲೇ ಹಾಕ್ತೀನಿ friends. Thank you, bye.